ಮಾಡಿದ್ದೀವಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಮೋದಿಯವರ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಮಿನಿಸ್ಟ್ರಿ ಆಫ್ ಇವ್ರ ಕಡೆಯಿಂದ ಲೆಟರ್ ಬಂದಿರೋ ಮುಖಾಂತರ ಸರ್ಕಾರದ ಒಂದು ಆದೇಶ ಇರುವುದರಿಂದ ಎಲ್ಲವನ್ನೂ ಕೂಡ ಒಂದು ತಿರಂಗ ಯಾತ್ರೆ ಸ್ವಚ್ಛತೆ ಮಾಡುವುದಾಗಿರ್ಬೋದು, ರಂಗೋಲಿ ಸ್ಪರ್ಧೆ ಆಗಿರ್ಬೋದು ಮತ್ತು ಕ್ವೀಸ್ ಕಾಂಪಿಟೇಷನಲ್ಲಿ ಭಾಗವಹಿಸೋದಾಗಿರ್ಬೋದು, ಸುಮಾರು ಐದು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಆ ಐದು ಕಾರ್ಯಕ್ರಮಗಳಲ್ಲಿ ಸುಮಾರು ನಾವು ಎಲ್ಲ ಕಾರ್ಯಕ್ರಮಗಳು ನಮ್ಮ ನಗರಸಭೆ ವತಿಯಿಂದ ಮಾಡಿದ್ದೀವಿ.
ಕರೆಕ್ಟ್ ಟೈಮಿಗೆ ಮುಂಜಾನೆ ಏರಿಸಿ ಮತ್ತು ಈವ್ನಿಂಗ್ ತೆಗೆದು ಭಾಳ ಒಂದು ಪ್ರೊಸೀಜರ್ ಏನು ಫಾಲೋಅಪ್ ಇದೆ ಅದು ಕರೆಕ್ಟ್ ಇದು ಮಾಡಿಕೊಂಡು ತಮ್ಮೆಲ್ಲರೂ ಅದಕ್ಕೆ ರೆಸ್ಪೆಕ್ಟ್ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ಳುತ್ತೇನೆ. ಸೊ ಈ ಒಂದು ಇದರದ್ದು ಹಿನ್ನೆಲೆ ಏನಂತಂದರೆ ಪ್ರತಿಯೊಬ್ಬರು ಮನೆಯಲ್ಲಿ ಸಹ ಒಂದು ತಿರಂಗ ಹಾಕಬೇಕು ಮತ್ತು ಎಲ್ಲರ ಅಭಿಮಾನ ಅವ್ರ ಮನದಲ್ಲಿ ಮೂಡಿಬರಲಿ ಎಂಬ ಒಂದು ಭಾವನೆಯೊಂದಿಗೆ ಈ ಒಂದು ಕಾರ್ಯಕ್ರಮ ಮಾಡ್ತೀವಿ.